ಸ್ನೇಹಿತರೆ, ಇಂದು ಈ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಸಂವತ್ಸರ 2025ರಲ್ಲಿ ತುಳಸಿ ವಿವಾಹ ಯಾವಾಗ ಮಾಡಬೇಕು, ತುಳಸಿ ವಿವಾಹದ ಶುಭ ಮುಹೂರ್ತ ಮತ್ತು ಮನೆ ಮೇಲೆ ಮಾಡುವ ಸರಿಯಾದ ವಿಧಾನ ಹಾಗೂ ಮಂತ್ರಗಳು ಯಾವುವು ಎಂಬುದರ ಬಗ್ಗೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮದೇ ಯೂಟ್ಯೂಬ್ ಚಾನೆಲ್ Aradhya Motivationಗೆ. ಸ್ನೇಹಿತರೆ, ತುಳಸಿ ವಿವಾಹವು ದೇವಿ ತುಳಸಿ ಮತ್ತು ಭಗವಾನ್ ಶಾಲಿಗ್ರಾಮ ಅವರಿಗೆ ಸಮರ್ಪಿತವಾದ ಪವಿತ್ರ ಆಚರಣೆ. ಸನಾತನ ಧರ್ಮದಲ್ಲಿ ತುಳಸಿ ದೇವಿಯು ಅತ್ಯಂತ ಮಹತ್ವದ ಸ್ಥಾನ ಹೊಂದಿದ್ದಾರೆ. ಶಾಸ್ತ್ರಗಳ ಪ್ರಕಾರ ತುಳಸಿದೇವಿ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದವರು. ಅದರ ಕಾರಣದಿಂದಲೇ ಹೇಳಲಾಗಿದೆ, ತುಳಸಿ ಇಲ್ಲದೆ ಭಗವಾನ್ ವಿಷ್ಣು ಭೋಗವನ್ನು ಸ್ವೀಕರಿಸುವುದಿಲ್ಲ. ಧಾರ್ಮಿಕ ನಂಬಿಕೆಯ ಪ್ರಕಾರ ಯಾವ ಮನೆಯಲ್ಲಿ ಪ್ರತಿದಿನ ತುಳಸಿ ಪೂಜೆ ಮಾಡಿ ನೀರು ಅರ್ಪಿಸಲಾಗುತ್ತದೆ, ಆ ಮನೆಯಲ್ಲಿ ದಾರಿದ್ರ್ಯ ಎಂದಿಗೂ ವಾಸಿಸುವುದಿಲ್ಲ. ಆ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಮತ್ತು ಭಗವಾನ್ ವಿಷ್ಣು ಅವರ ಕೃಪೆ ನೆಲೆಸಿರುತ್ತದೆ. ಸಾಧಾರಣವಾಗಿ ವರ್ಷಪೂರ್ತಿ ತುಳಸಿ ದೇವಿಯ ಪೂಜೆ ಮಾಡಬೇಕಾದರೂ ಕಾರ್ತಿಕ ಮಾಸವು ತುಳಸಿ ಪೂಜೆಗೆ ಅತ್ಯಂತ ಶುಭಕರವಾದ ತಿಂಗಳು ಎಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಶ್ರೀಹರಿ ವಿಷ್ಣು ಅವರ ಶಾಲಿಗ್ರಾಮ ರೂಪ ಮತ್ತು ದೇವಿ ತುಳಸಿ ಅವರ ವಿವಾಹವನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ಮಾಡಲಾಗುತ್ತದೆ. ಇದಲ್ಲದೆ ನೋಡೋಣ, 2025ರಲ್ಲಿ ತುಳಸಿ ವಿವಾಹ ಯಾವಾಗ ಮಾಡಬೇಕು, ತುಳಸಿ ವಿವಾಹದ ಶುಭ ಮುಹೂರ್ತ ಮತ್ತು ಮನಮೇರೆ ಮಾಡುವ ಸರಿಯಾದ ವಿಧಾನ ಯಾವುದು ಎಂಬುದರ ಬಗ್ಗೆ. 2025ರಲ್ಲಿ ತುಳಸಿ ವಿವಾಹ ಯಾವಾಗ ಅಂದ್ರೆ, ಶಾಸ್ತ್ರಗಳ ಪ್ರಕಾರ ದೇವ ಉದಯನ ಏಕಾದಶಿ ಬಳಿಕ ಭಗವಾನ್ ವಿಷ್ಣುವಿನ ಶಾಲಿಗ್ರಾಮ ರೂಪದೊಂದಿಗೆ ತುಳಸಿ ದೇವಿಯ ವಿವಾಹವನ್ನು ಮಾಡಲಾಗುತ್ತದೆ. ಅನೇಕರು ಕಾರ್ತಿಕ ಮಾಸದ ದೇವ ಉತ್ಥಾನಿ ಏಕಾದಶಿ ದಿನವೇ ವಿವಾಹ ಮಾಡುತ್ತಾರೆ. ಇನ್ನೂ ಕೆಲವರು ಅದರ ಮುಂದಿನ ದಿನವಾದ ದ್ವಾದಶಿ ದಿನ ಮಾಡುತ್ತಾರೆ. ಯಾವುದೇ ಕಾರಣಕ್ಕಾಗಿ ನೀವು ಏಕಾದಶಿ ಅಥವಾ ದ್ವಾದಶಿ ದಿನ ತುಳಸಿ ವಿವಾಹ ಮಾಡಲಾಗದಿದ್ದರೆ ಕಾರ್ತಿಕ ಪೂರ್ಣಿಮೆ ತನಕ ಯಾವುದೇ ದಿನದಲ್ಲಿಯೂ ಮಾಡಬಹುದು. ಈ ವರ್ಷದ ತುಳಸಿ ವಿವಾಹಕ್ಕೆ ನವೆಂಬರ್ 1 ಅಂದ್ರೆ ಏಕಾದಶಿ ಮತ್ತು ನವೆಂಬರ್ 2 ಅಂದ್ರೆ ದ್ವಾದಶಿ ದಿನಗಳು ಅತ್ಯಂತ ಶುಭ ಮುಹೂರ್ತಗಳಾಗಿವೆ. ಇಬ್ಬು ದಿನಗಳು ತುಳಸಿ ವಿವಾಹಕ್ಕೆ ಹೆಚ್ಚು ಶುಭಕರವಾಗಿ ಪರಿಗಣಿಸಲ್ಪಡುತ್ತವೆ. ಆದ್ದರಿಂದ ಭಕ್ತರು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬಹುದು. ನವೆಂಬರ್ 1ರಂದು ಏಕಾದಶಿ ತಿಥಿ ಬೆಳಗ್ಗೆ 9:11ಕ್ಕೆ ಆರಂಭವಾಗಿ ನವೆಂಬರ್ 2ರ ಬೆಳಗ್ಗೆ 7:31ಕ್ಕೆ ಮುಂದುವರಿಯುತ್ತದೆ. ಈ ದಿನದ ಬ್ರಹ್ಮ ಮುಹೂರ್ತ ಬೆಳಗ್ಗೆ 5 ಗಂಟೆಯಿಂದ 5:48ವರೆಗೆ, ಅಭಿಜೀತ್ ಮುಹೂರ್ತ ಮಧ್ಯಾಹ್ನ 12:48ರಿಂದ ಮಧ್ಯಾಹ್ನ 1:32ವರೆಗೆ, ಅಮೃತಕಾಲ ಮಧ್ಯಾಹ್ನ 11:17ರಿಂದ ಮಧ್ಯಾಹ್ನ 12:51ವರೆಗೆ, ಗೋಧುಳಿ ಮುಹೂರ್ತ ಸಂಜೆ 5:36ರಿಂದ 6:02ವರೆಗೆ, ವಿಜಯ ಮುಹೂರ್ತ ಮಧ್ಯಾಹ್ನ 1:55ರಿಂದ ಮಧ್ಯಾಹ್ನ 2:39ವರೆಗೆ ಶುಭವಾಗಿರುತ್ತದೆ.
ನವೆಂಬರ್ 2ರಂದು ದ್ವಾದಶಿ ತಿಥಿ ಬೆಳಗ್ಗೆ 7:31ಕ್ಕೆ ಆರಂಭವಾಗಿ ನವೆಂಬರ್ 3ರ ಬೆಳಗ್ಗೆ 5:07ವರೆಗೆ ಮುಂದುವರಿಯುತ್ತದೆ. ಈ ದಿನದ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:50ದಿಂದ ಬೆಳಗ್ಗೆ 5:42ವರೆಗೆ, ವಿಜಯ ಮುಹೂರ್ತ ಮಧ್ಯಾಹ್ನ 1:55ರಿಂದ ಮಧ್ಯಾಹ್ನ 2:39ವರೆಗೆ, ಗೋಧುಳಿ ಮುಹೂರ್ತ ಸಂಜೆ 5:35ರಿಂದ 6:01ವರೆಗೆ ಮತ್ತು ನಿಶ್ಚಿತ ಕಾಲ ರಾತ್ರಿ 11:39ರಿಂದ ರಾತ್ರಿ 12:31ವರೆಗೆ ಉತ್ತಮ ಮುಹೂರ್ತಗಳಾಗಿವೆ. ಈ ಗಂಟೆ ಗಂಟೆಯ ಶುಭ ಸಮಯಗಳನ್ನು ಗಮನಿಸಿ ತುಳಸಿ ಮಹಾತ್ಮ್ಯವನ್ನು ಆಚರಿಸಿ ಭಗವಾನ್ ವಿಷ್ಣುವಿನ ಕೃಪೆಯನ್ನು ಪಡೆಯಿರಿ. ತುಳಸಿ ವಿವಾಹ ಮಾಡುವ ವಿಧಾನ. ನೀವು ದೇವ ಉತ್ಥಾನಿ ಏಕಾದಶಿ ಅಥವಾ ದ್ವಾದಶಿ ಯಾವ ದಿನ ವಿವಾಹ ಮಾಡುತ್ತಿದ್ದೀರೋ ಆ ದಿನ ಬೆಳಗ್ಗೆ ಸ್ನಾನ ಮಾಡಿದ ಬಳಿಕ ವ್ರತ ಮತ್ತು ಪೂಜೆ ಸಂಕಲ್ಪ ಮಾಡಬೇಕು. ಪೂಜೆ ಪ್ರಾರಂಭಿಸುವ ಮೊದಲು ತುಳಸಿ ದೇವಿಯ ಸುತ್ತಲೂ ಗಂಗಾಜಲವನ್ನು ಚಿಮುಕಿಸಿ ಶುದ್ಧೀಕರಿಸಬೇಕು. ಮನೆಯಲ್ಲಿ ತುಳಸಿ ಗಿಡವಿರುವ ಅಂಗಣದಲ್ಲಿ ಅಥವಾ ಮಡಿಲಿನಲ್ಲಿ ಗಮಲವನ್ನು ಗೇರಿನಿಂದ ಬಣ್ಣಿಸಿ ಅದರ ಬಳಿ ಗನ್ನಿನಿಂದ ಮಂಡಪ ಮಾಡಿ ತೋರಣಗಳಿಂದ ಅಲಂಕರಿಸಬೇಕು. ತುಳಸಿ ಗಿಡದ ಪಕ್ಕದಲ್ಲಿ ಚೌಕಿಯ ಮೇಲೆ ಆಸನವಿಟ್ಟು ಶಾಲಿಗ್ರಾಮವನ್ನು ಪ್ರತಿಷ್ಠಾಪಿಸಬೇಕು. ಒಂದು ಕಲಶದಲ್ಲಿ ನೀರು ತುಂಬಿಸಿ ಅದರೊಳಗೆ 5 ಅಥವಾ 7 ಮಾವಿನ ಎಲೆಗಳು ಹಾಕಿ ತುಳಸಿ ಪಕ್ಕ ಇಡಬೇಕು. ನಂತರ ಘೀ ದೀಪ ಬೆಳಗಿ ತುಳಸಿ ಮತ್ತು ಶಾಲಿಗ್ರಾಮರಿಗೆ ತಿಲಕ ಹಾಕಬೇಕು. ತುಳಸಿ ಗಿಡಕ್ಕೆ ಕೆಂಪು ದುಪಟ್ಟ ಅಂದ್ರೆ ಚುನರಿ ಮತ್ತು ಶೃಂಗಾರದ ವಸ್ತುಗಳು ಅರ್ಪಿಸಬೇಕು. ಹಾಲು ಮತ್ತು ಅರಿಶಿನ ಕೂಡ ಅರ್ಪಿಸಬೇಕು. ತುಳಸಿ ವಿವಾಹದ ಸಮಯದಲ್ಲಿ ಮಂಗಳಾಷ್ಟಕ ಪಾಠ ಮಾಡಬೇಕು. ಅದಾದ ನಂತರ ವ್ರತಕಥೆ ಓದುವುದು ಅಥವಾ ಕೇಳುವುದು ಸಾಧ್ಯ. ನಂತರ ಶಾಲಿಗ್ರಾಮನನ್ನು ಕೈಯಲ್ಲಿ ಹಿಡಿದು ತುಳಸಿ ಗಿಡದ ಸುತ್ತ 7 ಪ್ರದಕ್ಷಿಣೆ ಹಾಕಿ ನಂತರ ಶಾಲಿಗ್ರಾಮನನ್ನು ತುಳಸಿ ದೇವಿಯ ಎಡಬದಿಯಲ್ಲಿ ಇಡಬೇಕು. ಕೊನೆಗೆ ಆರತಿ ಮಾಡಿ ದೇವರ ಪಾದಗಳನ್ನು ಸ್ಪರ್ಶಿಸಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಬೇಕು. ತುಳಸಿ ದೇವಿಯ ಮಂತ್ರಗಳು. ಮೂಲ ಮಂತ್ರ: ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ದ್ವಿತೀಯ ಮಂತ್ರ: ದೇವಿ ತ್ವಂ ನಿರ್ಮಿತ ಪೂರ್ವಂ ಅರ್ಚಿತಾಸಿ ಮುನೀಶ್ವರೈಃ ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೆ. ಸ್ನೇಹಿತರೆ, ಈ ವಿಡಿಯೋ ಮತ್ತು ಮಾಹಿತಿ ನಿಮಗೆ ಹೇಗನಿಸಿತು ಎಂದು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋವನ್ನು ಲೈಕ್, ಶೇರ್ ಮಾಡಿ ಮತ್ತು ಇಂತಹ ಧಾರ್ಮಿಕ ಮಾಹಿತಿಗಾಗಿ ನಮ್ಮ ಚಾನೆಲ್ Aradhya Motivation ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಮೊದಲಿಗೆ ಪಡೆಯಿರಿ. Aradhya Motivation ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಮೊದಲಿಗೆ ಪಡೆಯಿರಿ.